ಶ್ರೀ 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 ಡಾಕ್ಟರ್ ಶ್ರೀ ನಂಜಾವಧೂತ ಸ್ವಾಮೀಜಿಯವರ ಪಾದಪದ್ಮಗಳಿಗೆ ನಮಸ್ಕರಿಸುತ್ತಾ, ಪ್ರತಿ ವರ್ಷದಂತೆ ನವರಾತ್ರಿ ಉತ್ಸವವನ್ನು ಸೋಮವಾರದಿಂದ ಆಚರಿಸಿ ಬಂದು ಇವತ್ತು 7ನೇ ದಿನವಾದ ಕಾಳರಾತ್ರಿ ಪೂಜೆಯನ್ನು ಆಚರಿಸಿ, ಮತ್ತು 2ನೇ ತಾರೀಕು ಗುರುವಾರ ದಿವಸ 9ರಿಂದ 10 ಗಂಟೆಗೆ ಶ್ರೀ ಅಮ್ಮನವರ ಉತ್ಸವ ಬನ್ನಿ ಮಂಟಪಕ್ಕೆ ಹೋಗಿ ಜಂಬಿ ಪೂಜೆಯನ್ನು ಸಲ್ಲಿಸ್ತಕ್ಕಂಥ ನಮ್ಮ ಗ್ರಾಮದ ಗೌಡರಾಗಿರ್ತಕ್ಕಂಥ ಶ್ರೀ ಶ್ರೀ ಮಲ್ಲಿಕಾರ್ಜುನ ದಂಪತಿಗಳಿಂದ ಪೂಜೆಯನ್ನು ಏರ್ಪಡಿಸಿ ಅಮ್ಮನವರಿಗೆ ಜಂಬಿ ಮೂಡಿಸುವ ಮೂಲಕ ಈ ಕಾರ್ಯಕ್ರಮವನ್ನು ನೆರವೇರಿಸಲಿದ್ದೇವೆ. ನೀವು ಸಕಲ ಭಕ್ತಾದಿಗಳು, ಅಕ್ಕಪಕ್ಕದ ಗ್ರಾಮಸ್ಥರು, ಬರುವ ಎಲ್ಲ ಗ್ರಾಮಸ್ಥರು ಬಂದು ದೇವಿಯ ಕೃಪೆಗೆ ಪಾತ್ರರಾಗಬೇಕೆಂದು.
ಕಷ್ಟ ಇತ್ತು, ತುಂಬ ಕಷ್ಟ ಇದ್ದರಿಂದ 4ರಿಂದ 5 ವರ್ಷದವರೆಗೂ ಬಂದಿದ್ದೀವಿ. ಇಲ್ಲಿಗೆ ನಮ್ಮ ಕಷ್ಟ ಎಲ್ಲನ ಒಂದೊಂದೇ ಬಗೆಹರಿಸ್ಕೊ ಕೊಡ್ತಾ ಇದ್ದಾಳೆ ತಾಯಿ. ತುಂಬ ಏನು ನಮಗೆ ಒಳ್ಳೆಯದಾಗೈತೆ. ನೀವು ಕಷ್ಟ ಇರೋರು ಬಂದು ಈ ಕೃಪೆ ಪಡೆದು ತಾಯಿ ಪಾದ ಹಿಡ್ದು ಕೇಳಿಕೊಂಡ್ರೆ ನಿಮಗೂ ಒಳ್ಳೆಯದಾಗುತ್ತೆ. ನಮಗೆ ಅಂದರೆ ನಮ್ಮ ಅಣ್ಣನೇ ಉಳಿಯೋ ಪರಿಸ್ಥಿತಿ ಇರಲಿಲ್ಲ. ಇವತ್ತು ಚೆನ್ನಾಗಿದ್ದಾರೆ, ಕೆಲ್ಸಕ್ಕೆ ಹೋಗ್ತಿರೋ 15-20 ಸಾವಿರ ರೂಪಾಯಿ ಸಂಬಳ ತತ್ತಿದ್ದಾರೆ. ಉಳಿಯೋ ಪರಿಸ್ಥಿತಿ ಇರಲಿಲ್ಲ. ನನ್ನ ಮಗ ನಮಗೆ ಇದಿರಲಿಲ್ಲ, ಅವ್ರನ್ನೂ ಬದುಕಿಸ್ಕೊಂಡು ಕೊಟ್ಟಿದ್ದೆ ತಾಯಿ. ನೀವು ಬನ್ನಿ, ತಾಯಿ ಕೃಪೆ ಪಡೀರಿ, ಒಳ್ಳೆಯದಾಗುತ್ತೆ. ನಾವು ಹೆಂಗೆ ನಂಬಿದ್ದೀವೋ ನೀವು ಹಂಗೆ ನಂಬಿ ಬಂದು ತಾಯಿ ಆಶೀರ್ವಾದ ಪಡೆಯಿರಿ.
ನಮಃ ಹರಿಃ ಓಂ. ಪ್ರಥಮಂ ಶೈಲಪುತ್ರೀತಿ, ದ್ವಿತೀಯಂ ಬ್ರಹ್ಮಚಾರಿಣಿ, ತೃತೀಯಂ ಚಂದ್ರಘಂಟೇತಿ, ಕೂಷ್ಮಾಂಡೇತಿ ಚತುರ್ಥಕಂ, ಪಂಚಮಂ ಸ್ಕಂದಮಾತೇತಿ, ಷಷ್ಠಂ ಕಾತ್ಯಾಯನೀತಿ ಚ, ಸಪ್ತಮಂ ಕಾಲರಾತ್ರಿಶ್ಚ ಮಹಾಗೌರೀತಿ ಚಾಷ್ಟಮಂ, ನವಮಂ ಸಿದ್ಧಿದಾತ್ರಿ ಚ ನವದುರ್ಗಾಃ ಪ್ರಕೀರ್ತಿತಾಃ. ಪರಮಪೂಜ್ಯ ಶ್ರೀ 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 ನಂಜಾವಧೂತ ಮಹಾಸ್ವಾಮಿಗಳ ಪಾದಪದ್ಮಗಳಿಗೆ ನಾವು ಸ್ಮರಿಸುತ್ತಾ, ಶ್ರೀ ಅಂಬಾದೇವಿ ದೇವಸ್ಥಾನ, ಶಿರಾ ತಾಲೂಕ್ ಹುಲಿಕುಂಟೆ ಹೋಬಳಿಯ ಶ್ರೀ ಅಂಬಾದೇವಿ ದೇವಸ್ಥಾನದಲ್ಲಿ, ಹೊಸಳ್ಳಿ ಗ್ರಾಮದ ಶ್ರೀ ಅಂಬಾದೇವಿ ದೇವಸ್ಥಾನದಲ್ಲಿ ಇವತ್ತು ಶರನ್ನವರಾತ್ರಿ ಮಹೋತ್ಸವ ಕಳೆದ ಸೋಮವಾರದಿಂದ ಆಚರಿಸಿಕೊಂಡು ಬಂದಿದ್ದೇವೆ. ಇವತ್ತಿನ ಕಾಲರಾತ್ರಿ ಪೂಜೆಯನ್ನು ಕೂಡ ನಾವು ಸಲ್ಲಿಸಿ ಗುರುವಾರದ 2ನೇ ತಾರೀಕಿನ ದಿನದಂದು ಶ್ರೀ ಅಂಬಾದೇವಿ ದೇವಾಲಯದಲ್ಲಿ ಅಮ್ಮನವರ ಜಂಬಿ ಉತ್ಸವ ಮತ್ತು ಅಂಬನ್ನು ಆಚರಿಸಿಕೊಳ್ಳುತ್ತೇವೆ. ಹೆಚ್ಚಿನ ಅಕ್ಕಪಕ್ಕ ಗ್ರಾಮಸ್ಥರು, ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಶ್ರೀ ಅಂಬಾದೇವಿ ದೇವಿಯ ಕೃಪೆಗೆ ಪಾತ್ರರಾಗಬೇಕೆಂದು ಕೇಳಿಕೊಳ್ಳುತ್ತೇವೆ.
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದ್ರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲಾ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.